ದೀಪಾವಳಿ ಎಂದರೆ ದೀಪಗಳ ಹಬ್ಬ. ದೀಪದಿಂದ ದೀಪವ ಹಚ್ಚಬೇಕು ಮಾನವ ಅಂತ ಹಿರಿಯರು ಹೇಳಿದ್ದಾರೆ. ಮನೆಗಳಲ್ಲೂ ದೇವಾಲಯಗಳಲ್ಲೂ ಎಲ್ಲ ಕಡೆ ದೀಪಗಳದ್ದೇ ಅಲಂಕಾರ. ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದಃ ಶತ್ರುಬುದ್ಧಿ ವಿನಾಶಾಯ ದೀಪಜ್ಯೋತಿ ನಮೋಸ್ತುತೆ. ಅಂತಹ ದೀಪಕ್ಕೆ ನಾವು ನಮಿಸ್ತೇವೆ. ಈ ದೀಪಾವಳಿಯಲ್ಲಿ ದೀಪವನ್ನು ಬೆಳಗುವ ಸೂಕ್ತ ಸಮಯ ಯಾವುದು, ಅದನ್ನು ಈಗ ನಮಗೆ ಗುರುಗಳು ತಿಳಿಸ್ಕೊಡ್ತಾರೆ.
ದೀಪ ಮತ್ತು ದೀಪ ಹಾವಳಿ, ದೀಪಾವಳಿ ಎಲ್ಲವೂ ಇದೆ. ದೀಪಗಳದ್ದೇ ಹಾವಳಿ. ನಮಗೆ ಎರಡು ಕಣ್ಣು ಹೇಗಿದೆಯೋ ಹಾಗೆ ದೇವರನ್ನು ನೋಡೋದಕ್ಕೆ, ಅಂದರೆ ನಮಗೆ ಅಜ್ಞಾನದ ಕಣ್ಣುಗಳು, ಮೇಲೆ ಕಾಣ್ತಕ್ಕಂಥ ಚರ್ಮದ ಕಣ್ಣುಗಳಿಂದ ನಾವು ಹಚ್ಚಿರುವ ದೀಪದಿಂದ ದೇವರನ್ನು ನೋಡ್ತೀವಿ. ಇವತ್ತಿನ ಕಾಲದಲ್ಲಿ ನಮಗೆ ಕರೆಂಟ್ ಇದೆ, ಸೋಲಾರ್ ಇದೆ, ಯಾವುದೋ ಒಂದು ಮಾಧ್ಯಮದಿಂದ ದೀಪವನ್ನು ನೋಡ್ತೀವಿ. ಆದರೆ ಮುಂಚೆ ಎಲ್ಲ ನೋಡೋದಕ್ಕೆ ಒಂದು ಮಾಧ್ಯಮ ಬೇಕಾಗಿತ್ತು. ಹಾಗಾಗಿ ಅದಕ್ಕೆ ದೀಪಕ್ಕೋಸ್ಕರವಾಗಿ ಕರೆದರು. ಎಷ್ಟೋ ನಾವು ಕೇಳಿದ ಹಾಗೆ ಕಲ್ಲುಗಳಿಂದ ಉಜ್ಜಿ ಉಜ್ಜಿ ದೀಪವನ್ನು ಮಾಡ್ತಾ ಇದ್ದರು ಅಂತ. ಆ ನಂತರದಲ್ಲಿ ಹತ್ತಿಯಿಂದ, ನಂತರ ಬಟ್ಟೆಯಿಂದ, ಆಮೇಲೆ ಅದು ಶಾಶ್ವತವಾಗಿ ಇರುವ ಕಾಲದಿಂದ ತುಪ್ಪ ಅಥವಾ ಎಣ್ಣೆ ಈ ರೀತಿಯಾಗಿದೆ. ಮತ್ತು ತುಪ್ಪದ ಕೊಳ, ಎಣ್ಣೆ ಕೊಳ ಅಂತ ಹೇಳಿ ಅನೇಕ ಕಡೆ ಕೊಳಗಳಿದೆ. ಅಲ್ಲಿ ಸಂಗ್ರಹ ಮಾಡ್ತಾ ಇರತಕ್ಕಂಥ ಕೊಳಗಳು. ಇದು ದೀಪವನ್ನು ಹಚ್ಚಬೇಕು ಅನ್ನೋ ಒಂದು ಉದ್ದೇಶ. ಅಜ್ಞಾನದ ನಿವೃತ್ತಿಗೋಸ್ಕರವಾಗಿ ದೀಪವನ್ನು ಹಚ್ಚಬೇಕು. ದೀಪದ ಬಗ್ಗೆ ಅನೇಕ ಮಹತ್ವಗಳು ಇದ್ದಾವೆ, ವಿಷಯಗಳು ಇದ್ದಾವೆ. ಸಾಮಾನ್ಯವಾಗಿ ದೀಪವನ್ನು ಯಾವುದರಲ್ಲಿ ಹಚ್ಚಬೇಕು ಅನ್ನೋದು ಒಂದು ಮಹತ್ವ ಇದೆ. ದೀಪವನ್ನು ಯಾವ ಅಡಿಕೆಯನ್ನು ಸುಲಿದಿರತಕ್ಕಂಥದ್ದಿದೆ ಅದರ ಅಡಿಕೆಯ ಸಿಪ್ಪೆಯಲ್ಲಿ ದೀಪವನ್ನು ಹಚ್ಚಬೇಕು. ಇದೇ ಪ್ರಧಾನ, ಪ್ರಶಸ್ತ ಕೂಡ ಇದೇನೆ. ಆದರೆ ಇವತ್ತಿನ ದಿವಸ ನಾವು ಇರೋ ಸಣ್ಣ ಮನೆ 10 by 10 ಮನೆಯಲ್ಲಿ ಅಡಿಕೆ ತಂದು ಆ ದೀಪವನ್ನು ಹಚ್ಚಿ ಅದರಿಂದ ತೊಂದರೆ ಆಗಬಹುದು ಅನ್ನೋ ಉದ್ದೇಶಕ್ಕೋಸ್ಕರವಾಗಿ ಮಣ್ಣಿನ ಮಾಧ್ಯಮವನ್ನು ಕಂಡುಹಿಡಿದಿದ್ದಾರೆ. ಹಾಗಾಗಿ ಅದಕ್ಕೆ ಹಣತೆ ಅಂತ ಕೂಡ ಹೆಸರಾಯಿತು. ಆ ಹಣತೆಯೂ ಕೂಡ ಆ ಅಡಿಕೆಯ ಆಕಾರದಲ್ಲೇ ಇರುತ್ತೆ, ಅಡಿಕೆಯ ಸಿಪ್ಪೆಯ ಆಕಾರದಲ್ಲೇ ಇರುತ್ತೆ. ಅದನ್ನೇ ತಂದು ದೀಪವನ್ನು ಹಚ್ಚಬೇಕು. ಇದಕ್ಕೆ ಅರಿಶಿಣದ ಬಟ್ಟೆಯನ್ನು ಮಾಡಿ ಅದನ್ನು ಹೊಸೆದು ಅದರೊಳಗೆ ಹೊಸ ದೀಪವನ್ನು ಹಚ್ಚಬೇಕು. ದೀಪಕ್ಕೆ ಬಹಳ ಮಹತ್ವ ಇದೆ. ಇವತ್ತಿನ ಬತ್ತಿಯಲ್ಲಿ ನಾಳೆ ದೀಪವನ್ನು ಹಚ್ಚಬಾರ್ದು. ಇವತ್ತು ಹಾಕಿರೋ ಬತ್ತಿ ತೆಗೆದೇ ನಾಳೆ ದೀಪವನ್ನು ಹಚ್ಚಬೇಕು. ಆದರೆ ಅದನ್ನು ಮಾಡಲ್ಲ ನಾವು. ಅದೇ ದೀಪಕ್ಕೆ ಮತ್ತೆ ಎಣ್ಣೆ ಸುರಿತಾ ಇರ್ತೀವಿ, ಮತ್ತೆ ಹಚ್ಚುತ್ತಾ ಇರ್ತೀವಿ. ಈ ಥರ ತಪ್ಪುಗಳನ್ನು ನಿರಂತರವಾಗಿ ಇದು ಮಾಡ್ತಾ ಇರ್ತೀವಿ. ಮತ್ತು ಅದನ್ನೇ ಕಪ್ಪು ಅಥವಾ ಎಣ್ಣೆ ಮಿಕ್ಕಿದನ್ನು ತೆಗೆದು ತಲೆಗೆ ಒರೆಸ್ಕೊಳ್ಳೋದು, ಆ ಬಟ್ಟೆಗೆ ಒರೆಸೋದು, ಇದನ್ನೆಲ್ಲ ಮಾಡ್ತೀವಿ. ಹಾಗೆಲ್ಲ ಮಾಡಬಾರ್ದು ಅಂತ ಹೇಳಿ ಆ ನಿಯಮವನ್ನು ಹೇಳ್ತಾರೆ. ಆದರೆ ಪ್ರಶಸ್ತವಾಗಿರ್ತಕ್ಕಂಥ ದೀಪವನ್ನು ಸಾಮಾನ್ಯವಾಗಿ ದೇವರಿಗೆ ಎದುರಿಗೆ ತುಪ್ಪದ್ದೇ ಪ್ರಶಸ್ತ.
ಯಾಕೆಂದರೆ ಅದು ಆರೋಗ್ಯಕರವಾಗಿಯೂ ಕೂಡ ಇರುತ್ತೆ. ತುಪ್ಪದ ದೀಪವೇ ಪ್ರಶಸ್ತ ಆದ್ದರಿಂದ ಎಲ್ಲರಿಗೂ ಅದು ಸಾಧ್ಯ ಆಗೋದಿಲ್ಲ. ಎಲ್ರಿಗೂ ತುಪ್ಪದ್ದು ಹೆಚ್ಚೆಂದರೆ ಇವತ್ತಿನ ಹಣಕಾಸಿನ ಪರಿಸ್ಥಿತಿಗೂ ಅದು ಸಾಧ್ಯವಾಗೋದಿಲ್ಲ. ಅದಕ್ಕೆ ಪ್ರತ್ಯಾಮ್ನವಾಗಿ ತೈಲದ ದೀಪ ಅಂಥೇಳಿ ಕರೀತಾರೆ. ಹಾಗಾಗಿ ತಿಲತೈಲ ದೀಪ ಇದು ಪ್ರಶಸ್ತ. ಎಳ್ಳು ಎಣ್ಣೆಯಿಂದ ಹಚ್ಚತಕ್ಕಂಥ ದೀಪ ಇದು ತುಂಬ ಪ್ರಶಸ್ತವಾಗಿರ್ತಕ್ಕಂಥದ್ದು. ಇನ್ನೊಂದು ಯಾಕೆ ಅಂದರೆ ಎಳ್ಳು ಎಣ್ಣೆಯಿಂದ ಹಚ್ಚಿರ್ತಕ್ಕಂಥ ದೀಪದಲ್ಲಿ ಮೇಲೆ ಗಂಟು ಕಟ್ಟತ್ತೆ, ಇನ್ಯಾವುದರಲ್ಲೂ ಗಂಟು ಕಟ್ಟಲ್ಲ. ಹಾಗಾಗಿ ಆ ಗಂಟನ್ನು ತೆಗೆದು ಬಿಸಾಕಿ ಮತ್ತೆ ಬೇರೆ ಬತ್ತಿಯನ್ನಿಟ್ಟು ದೀಪವನ್ನು ಹಚ್ಚಬೇಕು. ಇದು ದೀಪಕ್ಕೆ ಇರತಕ್ಕಂಥ ಮಹತ್ವ. ಇನ್ನೊಂದು, ಈ ದೀಪವನ್ನು ಒಂದು ಪ್ರಾರಂಭ ಮಾಡಿದ್ದು ಯಾರು ಅಂತ ಕೂಡ ಇದನ್ನು ಕೇಳ್ತಾರೆ. ದೀಪ ಹಚ್ಚೋ ಪ್ರಾರಂಭ ಎಲ್ಲಾಯಿತು, ಯಾಕೆ ಆಯ್ತಿದು, ಸುಮ್ಮನೆ ಹಾಗೆ ಇದ್ದಿದ್ದು ಅಂದರೆ, ಕಲಿಯುಗದಲ್ಲಿ ಭೂವೈಕುಂಠ ಕ್ಷೇತ್ರ ಅಂತಕ್ಕಂಥ ತಿರುಪತಿ ಕ್ಷೇತ್ರ ಏನಿದೆ, ದೇವರು ತಾನು ಸಾಲವನ್ನು ತಗೊಂಡ ಅಂತ ಹೇಳಿ ಪ್ರತೀತಿ ಇದೆ. ಹಾಗಾಗಿ ಇವತ್ತಿನ ಕಾಂಚನ ಬ್ರಹ್ಮ, ಹಾಗಾಗಿ ಹಣಕ್ಕೆ ಬ್ರಹ್ಮದೇವರನಾಗಿರ್ತಕ್ಕಂಥ ಶ್ರೀನಿವಾಸನೂ ಕೂಡ ತಾನು ಕುಬೇರನಲ್ಲಿ ಸಾಲವನ್ನು ಪಡೆಯುತ್ತಾನೆ.
ಮಾಡಿದ್
ಸಾಲವನ್ನು ಪಡೆಯದಾಗ ಸಾಕ್ಷಿಯಾಗಿ ದೀಪವನ್ನು ಹಿಡಿತಾರೆ.
ಹಾಂ ಹಾಂ ಹಾಂ
ಹಾಗಾಗಿ ಆ ಸಾಲಕ್ಕೆ ಒಂದು ಸಾಕ್ಷಿಯಾಗಿ ಪರಮಾತ್ಮ ದೀಪದ ಸಾಕ್ಷಿ ಅಂತ ಹೇಳ್ತಾನೆ. ಈ ದೀಪ ಎಲ್ಲಿವರೆಗೂ ಉರಿಯುತ್ತೋ ಅಲ್ಲಿವರೆಗೂ ನಾನು ನಿನಗೆ ಸಾಲ ತೀರಿಸ್ತಾ ಇರ್ತೇನೆ ಅಂತ ನಿಯಮವನ್ನು ಹೇಳ್ತಾನೆ. ಈಗಲೂ ಕೆಲವು ಪದ್ಧತಿ ಇದೆ. ಎಲ್ಲ ಏನೋ ಅವರು ಅಸತ್ಯ ಸುಳ್ಳು ವಾಕ್ಯಗಳನ್ನು ಹೇಳಿದ್ರೆ ನೀವು ಸತ್ಯ ಆದರೆ ದೀಪ ಹಚ್ಚು ಅನ್ನೋ ಪದ್ಧತಿ ಎಲ್ಲ ಇದೆ. ಕರ್ಪೂರ ಹಚ್ಚು, ದೀಪ ಹಚ್ಚು ಅಂತೆಲ್ಲ ಹೇಳ್ತಾರೆ.
ಹೌದು ಹೌದು.
ಈಗಲೂ ಅದು ನಡ್ಕೊಂಡು ಬಂದಿದೆ. ಅಂದರೆ ಒಂದು ದೀಪಕ್ಕೆ ಇಷ್ಟು ಮಹತ್ವವನ್ನು ಕೊಟ್ಟಿದ್ದಾರೆ. ಹಾಗಾಗಿ ನಮ್ಮ ಅಜ್ಞಾನದ ನಿವೃತ್ತಿಗೋಸ್ಕರವಾಗಿ ಈ ದೀಪವನ್ನು ಹಚ್ಚಬೇಕು ಅಂತ ಹೇಳಿ ಕೇಳ್ತಾರೆ. ಮತ್ತು ದೀಪಾವಳಿಯಲ್ಲಿ ಎಷ್ಟು ದೀಪ ಹಚ್ಚಬೇಕು ಅಂತಂದರೆ, ದೀಪಾವಳಿಯ ಮಹತ್ವವೇ ಬಲಿಚಕ್ರವರ್ತಿಯ ಒಂದು ಮಹಾತ್ಮೆ. ಆದ್ದರಿಂದ ಯಾರ ಮನೆಯಲ್ಲಿ ದೀಪ ಇರೋದಿಲ್ಲ, ಕಲಿಯುಗದಲ್ಲಿ ಮಾಡ್ತಕ್ಕಂಥ ಎಲ್ಲ ಸೇವೆಗಳು ಕೂಡ ಅದು ಬಲಿಚಕ್ರವರ್ತಿಗೆ ಹೋಗುತ್ತೆ ಅಂತ ಉದ್ದೇಶದಿಂದ ಪ್ರತಿ ದಿವಸವೂ ಕೂಡ ಮನೆಯ ಮುಂದೆ ಎರಡು, ಹೊಸಲಿನ ಮುಂದೆ ಎರಡು ದೀಪ, ತುಳಸಿ ಮುಂದೆ ಎರಡು ದೀಪ, ದೇವರಲ್ಲಿ ಎರಡು ದೀಪ, ಅಂದರೆ ಷಡೈತೆ ಪುಣ್ಯಭಾಗಿನ ಅಂತ 6 ದೀಪಗಳು ಯಾವಾಗಲೂ ಇರಬೇಕು ಅಂತ ಹೇಳ್ತಾರೆ.
ಹ್ಮ್ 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 ಹ್ಮ್
ಹಾಗಾಗಿ ಹಿಂದೆ ಕಟ್ಟೆ ಅದೆಲ್ಲ ಇತ್ತು, ಒಳಗೆ ದೀಪವನ್ನೆಲ್ಲ ಹಚ್ತಾ ಇದ್ದರು. ಈಗ ಅವಕಾಶ ಇಲ್ಲ ಆದ್ದರಿಂದ ಅದೆಲ್ಲ ಹಚ್ಚಲ್ಲ. ಕೊನೆ ಪಕ್ಷ ಈ ಕಾರ್ತೀಕ ಮಾಸದಲ್ಲಾದರೂ ಕೂಡ ಸಂಪೂರ್ಣವಾಗಿ ಇರಲಿ ಅನ್ನೋದೊಂದು ಉದ್ದೇಶ ಇದೆ.
ಹೌದು.
ಹಾಗಾಗಿ ಎಲ್ಲೂ ಈ ಕರೆಂಟಿನ ದೀಪ ಇದನ್ನೆಲ್ಲ ಹೇಳಿಲ್ಲ.
ಹ್ಮ್
ಅವತ್ತಿನ ಕಾಲದಲ್ಲಿರ್ತಕ್ಕಂಥದ್ದು ಮನೆಯ ಮೇಲ್ಗಡೆ ನಕ್ಷತ್ರ ದೀಪ ಅಂತ ಹೇಳಿ ಕರೀತಾ ಇದ್ರು.
ಹ್ಮ್
ಮನೆಯ ಮೇಲ್ಗಡೆಗೆ ದೀಪವನ್ನು ಹಚ್ಚಬೇಕು ಅಂದರೆ ಮೇಲ್ಗಡೆ ಬರೋರಿಗೆ ಆ ದೀಪ ದಾರಿ ದೀಪವಾಗಿ ಕಾಣಬೇಕು ಅನ್ನೋದು ಒಂದು ಉದ್ದೇಶ.
ಹ್ಮ್ ಹ್ಮ್ ಹ್ಮ್
ಇನ್ನೊಂದು, ಮೋಡಗಳೆಲ್ಲ ಜಾಸ್ತಿ ಇರುವ ಕಾರಣದಿಂದ ಆ ಮೇಲೆ ದೀಪ ಇದ್ದರೆ ಆ ಮೋಡವೂ ಅಲ್ಲಿ ಬರಲ್ಲ ಅನ್ನೋದು ಒಂದು ಉದ್ದೇಶ. ಹೀಗಾಗಿ ಆ ದೀಪಗಳನ್ನೆಲ್ಲ ಈ ರೀತಿಯಾಗಿ ಹೇಳ್ತಾರೆ. ಮತ್ತು ದೀಪದಿಂದ ಅಜ್ಞಾನ ಕಳೆಯುತ್ತೆ ಅಂತ.
ಹ್ಮ್
ದೀಪಕ್ಕೂ ಅಜ್ಞಾನಕ್ಕೂ ಏನು ಸಂಬಂಧ ಅಂದರೆ, ದೀಪ ಉರಿಬೇಕಾದ್ರೆ ಆ ಒಂದು ದೀಪದ ಕಲರ್ ಏನಿರುತ್ತಲ್ಲ ಅದರೊಳಗೆ ಮೂರು ರೂಪವಾಗಿ ಬರುತ್ತೆ. ನೀವು ಓಂಕಾರವನ್ನು ಯಾವ ರೀತಿಯಾಗಿ ಸ್ಮರಣೆ ಮಾಡ್ತಾ ಕಣ್ಣು ಮುಚ್ಚಿಕೊಂಡು ಕೂತ್ರೆ ನಿಮಗೆ ಯಾವ ಕಲರ್ ಬರುತ್ತೋ, ದೇವರ ದೀಪದಿಂದ ಅದೇ ವರ್ಣ, ಅದೇ ಕಲರ್ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಆ ದೇವರ ಮುಂದೆ ದೀಪವನ್ನು ಹಚ್ಚಿ ನೀವು ಪ್ರಾರ್ಥನೆ ಮಾಡೋದೇ ಮೊದಲನೇ ಕಾರ್ಯಕ್ರಮ. ಆಮೇಲೆ ನಿಮ್ಮದೆಲ್ಲ ಮೊದಲು ದೇವರ ದೀಪವನ್ನು ಹಚ್ಚೇ ಮುಂದಿನ ಎಲ್ಲ ಕಾರ್ಯಕ್ರಮಗಳನ್ನು ಮಾಡಬೇಕು ಅಂತ ನಿಯಮ ಇದೆ.
ಹೌದು ಹೌದು
ಹಾಗೆ ಹಂಗಂತ ದೀಪದಲ್ಲಿ ಕೂಡ ಎಲ್ಲ ದೇವತೆಗಳ ಸನ್ನಿಧಾನ ಇದೆ. ಹಾಗಾಗಿ ನೀವು ದೀಪದ ಮಂತ್ರಗಳಲ್ಲೂ ಕೂಡ ಲಕ್ಷ್ಮಿಯ ಮಂತ್ರವನ್ನೇ ಹೇಳ್ತೀರ.
ಹೌದು ಹೌದು.
ಒಂದು ದೀಪವನ್ನು ನಾವು ಪ್ರಾರ್ಥನೆ ಮಾಡಿದಾಗಲೂ ಕೂಡ ಲಕ್ಷ್ಮೀ ಮಂತ್ರವನ್ನೇ ಅದಕ್ಕೆ ಹೇಳಿ, ಹಾಗಾಗಿ ಅದಕ್ಕೆ ದೀಪಲಕ್ಷ್ಮಿ ಅಂತ ಹೇಳಿ, ಪಂಚದುರ್ಗ ಅಂತೇಳಿ 5 ರೂಪಗಳಾಗಿರ್ತಕ್ಕಂಥ ದುರ್ಗಾದೇವಿ ಆ ದೀಪದಲ್ಲಿ ಇರ್ತಾಳೆ ಅಂತ ಹೇಳಿ ಆ ಕಂಬಕ್ಕೆ ಪೂಜೆಯನ್ನು ಮಾಡ್ತೀವಿ. ದೀಪಾವಳಿಯಲ್ಲಿ ಕಂಬ ಇರಲ್ಲ, ಕೇವಲ ಹಣತೆ ಇರುತ್ತೆ. ಹಾಗಾಗಿ ಹಣತೆಯಲ್ಲೂ ಕೂಡ ಅದು ಮನೆಯ ಸುತ್ತ, ಮನೆಯ ಪ್ರಾಂತ್ಯ ಏನಿದೆ ಮನೆಯ ಸುತ್ತ ದೀಪಗಳನ್ನು ಇಟ್ಟಾಗ ಎಲ್ಲವೂ ಅದರಿಂದ ಪರಿಹಾರ ಆಗುತ್ತೆ ಅನ್ನೋದಿದೆ.
ಹೌದು.
ಈಗ ನೀವು ಸಾಮಾನ್ಯವಾಗಿ ಕೊರೋನಾ ಸಂದರ್ಭದಲ್ಲಿ ಎಲ್ಲ ಹೇಳಿದ್ರಲ್ಲ, ಎಲ್ಲ ಕಡೆ ದೀಪಗಳನ್ನು ಹಚ್ಚಿ ಒಂದು ದೀಪದಿಂದ ಅಷ್ಟು ರೋಗ ಯಾವ ಕ್ರಿಮಿಗಳಿರ್ತವೆ ಅವೆಲ್ಲವೂ ಕೂಡ ಪರಿಹಾರ ಆಗುತ್ತೆ ಅಂತ.
ದೀಪ ಹಚ್ಚಿ, ಹೌದು, ಪ್ರಭಾವಳಿ ಇರುತ್ತೆ.
ದೇಹಕ್ಕೂ ಅಷ್ಟೇ, ದೇಹಕ್ಕೂ ಕೂಡ ನಿಮಗೆ ಆ ದೀಪದ ಶಾಖ ಮತ್ತು ದೀಪದ ಹೊಗೆ ಅಥವಾ ಈಗ ಹೋಮ ಮಾಡೋ ಉದ್ದೇಶನೂ ಅದೇನೆ, ಅದರಿಂದ ನಿಮಗೆ ಆ ಅಗ್ನಿಯ ಶ್ವಾಸದಿಂದ ಏನು ಬರುತ್ತೆ ಅಂತಹ ಮೂಲಿಕೆಗಳು ಒಂದೊಂದಕ್ಕೆ ಒಂದೊಂದು ಬೇರೆ ಬೇರೆ ಆಗಿರತಕ್ಕಂಥ ಯಜ್ಞ ಸಾಮಗ್ರಿ ಇದೆ.
ಹೌದು. ಹ್ಮ್ ಹ್ಮ್. ಹೌದು.
ಯಾವಾಗ ಅದರ ನಿಮಗೆ ಸುವಾಸನೆ ಬರುತ್ತೆ ಆ ರೋಗಗಳು ಪರಿಹಾರ ಆಗುತ್ತೆ ಅನ್ನೋದಿದೆ. ಹಾಗಾಗಿ ದೀಪಕ್ಕೆ ಇಷ್ಟೊಂದು ಮಹತ್ವವನ್ನು ಕೊಟ್ಟಿರ್ತಕ್ಕಂಥ ದಿವಸವೇ ದೀಪಾವಳಿ.
ಹ್ಮ್
ಹಾಗಾಗಿ ಕೆಲವರು ತ್ರಯೋದಶಿಯಿಂದ ಪ್ರಾರಂಭ ಮಾಡ್ತಾರೆ. ಸಾಮಾನ್ಯವಾಗಿ ಏನಿದೆ ಅಂದರೆ ಇದು ಆಶ್ವೀಜ ಮಾಸದ ಪೌರ್ಣಿಮೆಯಿಂದ ಮಾರ್ಗಶಿರ ಮಾಸದ ಪೌರ್ಣಿಮೆವರೆಗೂ ದೀಪಾವಳಿ ಅಂತ ಕರೀಲಿಕ್ಕೆ ನಿಮಗೆ ಬೇರೆ ಕಡೆಗಳೆಲ್ಲ ಕೂಡ ಮಾರ್ಗಶಿರ ಮಾಸ ನಡೀತಾ ಇದ್ದರೂ ಕೂಡ ಕಾರ್ತೀಕ ದೀಪ ಅಂತ ಕರೀತಾರೆ ಅದನ್ನು.
ಹ್ಮ್. ಹಾ. ಹಾ.
ಹಾಗಾಗಿ ಇಷ್ಟು ದಿವಸಗಳು ಕಾರ್ತೀಕ ಇದೆ. ಇದು ನಕ್ಷತ್ರವನ್ನು ಬೆಳಗಾಗೆದ್ದು ನಕ್ಷತ್ರವನ್ನು ನೋಡಬೇಕು. ನಮಗೆ ನಕ್ಷತ್ರ ಬೆಳಗಾಗೆದ್ದು ನೋಡುವ ಸಂದರ್ಭ ಇಲ್ಲ, ಯಾಕಂದರೆ ಇವತ್ತಿನ ಟೈಮಿಂಗ್ಸಲ್ಲಿ ನಾವು ನೋಡಲಿಕ್ಕೆ ಸಾಧ್ಯ ಇಲ್ಲ ನಕ್ಷತ್ರನೇ.
ಹ್ಮ್.
ಯಾಕಂದರೆ ಹುಡುಗರು ಬೆಳಗ್ಗೆ ಹೋದರೆ ಮತ್ತು ಬೆಳಗ್ಗೆ ವಾಪಸ್ ಬರ್ತಾರೆ, ನಕ್ಷತ್ರನೇ ಕಾಣಲ್ಲ.
ಹೌದು.
ಈ ರೀತಿ ಕೆಲಸ ಕಾರ್ಯಗಳು ನಡೀತಾ ಇದೆ. ನಕ್ಷತ್ರದ ರೀತಿಯಲ್ಲೇ ಕಾಣಬೇಕು ದೀಪ. ಹಾಗಾಗಿ ಆ ದೀಪವನ್ನು ಹಾಗೆ ಹಚ್ಚಬೇಕು ಅಂತ.
ಹ್ಮ್ ಹ್ಮ್.
ತುಂಬ ದೊಡ್ಡದಾಗಿ ಉರಿಸೋದು ಇದೆಲ್ಲ ನಿಯಮಗಳಿಲ್ಲ.
ಹಾ.
ನಕ್ಷತ್ರದ ದೀಪದಲ್ಲಿ ನಕ್ಷತ್ರ ಹೇಗೆ ಕಾಣುತ್ತೋ ಅದೇ ರೀತಿಯಾಗಿ ದೀಪ ಕಾಣಬೇಕು.
ಹ್ಮ್.
ಅದಕ್ಕೋಸ್ಕರವಾಗಿ ಆ ದೀಪವನ್ನು ಆ ರೀತಿಯಾಗಿ ಇಡಬೇಕು. ಎಷ್ಟು ದೀಪ ಪ್ರಶಸ್ತ ಅಂದರೆ 6ಕ್ಕೆ ಜಾಸ್ತಿ, 6ರ ಒಳಗೆ ದೀಪ ಇಡಬಾರದು ಅಂತ ಇಡೀ ದೀಪಾವಳಿಯಲ್ಲಿ 6ಕ್ಕೆ ಜಾಸ್ತಿ ಎಷ್ಟು ಬೇಕಾದರೂ ದೀಪಗಳನ್ನು ಇಟ್ಟು ಈ ದೀಪಾವಳಿಯ ಸಂದರ್ಭದಲ್ಲಿ ಇದನ್ನು ಮಾಡ್ತಕ್ಕಂಥದ್ದು ಭಾಳ ಶ್ರೇಷ್ಠ ಅಂತ ಹೇಳ್ಬೋದು.
ಆಮೇಲೆ ಪ್ರತಿ ದೀಪಾವಳಿಗೂ ಹೊಸ ಹಣತೆಯನ್ನ ತರಬೇಕು ಅನ್ನೋ ಪದ್ಧತಿ ಇದೆಯಾ ಅಥವಾ ನಾವು ಇವಾಗ ರೂಢಿಸ್ಕೊಂಡಿರೋದಾ ಅದು?
ಇಲ್ಲ ಇಲ್ಲ, ನಾನು ಮೊದಲೇ ಹೇಳಿದ ಹಾಗೆ ಆಷಾಢ ಮಾಸದ ಮಣ್ಣಿಂದ ಹಿಡಿದು ನಿಮಗೆ ಕಾರ್ತೀಕ ಮಾಸದ ಆಶ್ವೀಜ ಮಾಸದ ಮಣ್ಣುವರೆಗೂ ಇದು ಇರುತ್ತೆ.
ಹಾ.
ಆಷಾಢ ಮಾಸದಲ್ಲಿ ಒಂದು ಸಂಗ್ರಹ ಮಾಡ್ತಾರೆ, ಅದು ಭೀಮನ ಅಮಾವಾಸ್ಯೆಗೆ 2 ಬಿಂಬಗಳನ್ನು ಮಾಡಿರ್ತಾರೆ.
ಹ್ಮ್.
ಅದಾದಮೇಲೆ ಮಣ್ಣತ್ತಿನ ಅಮಾವಾಸ್ಯೆ ಅನೇಕ ಮಣ್ಣುಗಳೆಲ್ಲ ಸೇರಿ ಯಾವುದು ಹಾಳಾಗಿರುತ್ತೋ ಇದನ್ನೆಲ್ಲ ಸೇರಿಸಿ ಹೊಸ ಪ್ರಣತೆಯನ್ನು ಮಾಡ್ತಾರೆ. ಈ ಹಣ್ಣನ್ನೆಲ್ಲ ಈ ಮಣ್ಣುಗಳನ್ನೆಲ್ಲ ಸೇರಿಸಿ ಒಂದು ಹಣತೆಯನ್ನು ಮಾಡ್ತಾರೆ. ಹಾಗಾಗಿ ಕೊನೆ ಪಕ್ಷ ಯಾವುದನ್ನು ಹಳೆಯದನ್ನು ಬಳಸಬಾರದು ಅಂತ. ನಮ್ಮಲ್ಲಿ ಏನು ವಿಷಯ ಇದೆ ಅಂದರೆ ತಂಗಳೇ ತಿನ್ನಬಾರದು ಅನ್ನೋ ಒಂದು ವಿಷಯ ಇರೋದ್ರಿಂದ ಹೊಸ ಪದಾರ್ಥಗಳನ್ನು ತಂದು ಹೊಸದಾಗಿ ಹಚ್ಚೋದು. ಹೊಸದು ಬರೀ ಹಣತೆ ಅಷ್ಟೇ ಅಲ್ಲ, ಎಣ್ಣೆ, ಬತ್ತಿ ಇದೆಲ್ಲವೂ ಕೂಡ ನಮ್ಮ ಮೊದಲೇ ಹೇಳಿದಾಗೆ ಮನೆಯಲ್ಲೇ ಬಳಸಿದ್ದೇ ಬಳಸ್ತೀವಿ.
ಹಾ.
ಹಾಗಾಗಿ ಅದನ್ನು ಮಾಡಬಾರದು. ದೀಪದ ರೂಪವಾಗಿರ್ತಕ್ಕಂಥ ಹಣತೆ ಆಗಲಿ, ಏನೇ ಆಗಲಿ, ಪ್ರಣತೆ ಆಗಲಿ, ಹಣತೆ ಆಗಲಿ, ದೀಪದ ಸ್ತಂಭ ಆಗಲಿ, ಇವೆಲ್ಲವನ್ನ ದೇವರಿಗೆ ಹಚ್ಚೋದಲ್ಲದೆ ದೀಪದಾನವೂ ಕೂಡ ವಿಶೇಷ. ಯಮದೀಪದಾನ ಅಂತಾರೆ ಅದಕ್ಕೆ. ದೀಪದಾನವೂ ಕೂಡ ಅದು ವಿಶೇಷ. ಹಾಗಾಗಿ ಹೊಸದನ್ನು ತರಬೇಕು, ಅದರಲ್ಲೇ ಹಚ್ಚಬೇಕು ಅನ್ನೋದೇ ಸರಿಯಾದ ಪ್ರತೀತಿ.
ಓಕೆ ಗುರುಗಳೇ, ಇನ್ನೊಂದು ಸಾಮಾನ್ಯವಾಗಿ ಎಲ್ಲರಿಗೂ ಕಾಡುವಂಥ ಪ್ರಶ್ನೆ, ದೇವರ ಮುಂದೆ ಬೆಳ್ಳಿ ದೀಪವನ್ನ ಬೆಳಗಬಾರ್ದು ಅಂತ ಹೇಳಿ, ಇದು ಹೌದಾ?
ಏನಿಲ್ಲ, ನಮ್ಮದು ಸಂಪದ್ಭರಿತ ರಾಷ್ಟ್ರ. ಇವತ್ತಿನ ದಿವಸ ನಾವು ಹಾಳು ಮಾಡ್ಕೊಂಡಿದ್ದೀವಿ ಅನ್ನೋದು ಬಿಟ್ಟರೆ ನಮ್ಮಲ್ಲಿರ್ತಕ್ಕಂಥ ಸಂಪತ್ತು ಇಡೀ ಜಗತ್ತಿನಲ್ಲಿ ಎಲ್ಲೂ ಇರದೇ ಇರತಕ್ಕಂತಹ ಭರತಖಂಡದ ಸಂಪತ್ತು.
ಇರಲಿಲ್ಲ.
ಹಾಗೆ ಮೊದಲೇ ಹೇಳಿದಾಗೆ ನಮಗೆ ಬೆಳ್ಳಿ, ಬಂಗಾರ, ಮುತ್ತುರತ್ನಗಳನ್ನೇ ಅಳೀತಾ ಇದ್ರು ಅನ್ನೋ ಕಾಲದಲ್ಲಿ ಇರೋದ್ರಿಂದ ಎಲ್ಲದಕ್ಕಿಂತ ಪ್ರಶಸ್ತವಾಗಿರ್ತಕ್ಕಂಥದ್ದು ಮೃಣ್ಮಯ ಎನ್ನುವ ಎಲ್ಲವೂ ಸಿಗೋದು ಮಣ್ಣಿನಲ್ಲೇ.
ಹೌದು.
ಆದ್ದರಿಂದ ಮಣ್ಣಿಂದೇ ಪ್ರಶಸ್ತ. ಇದು ಮಣ್ಣಿಂದು 100%. ಆ ನಂತರದಲ್ಲಿ ನೀವು ಬೆಳ್ಳಿ ಆಗಲಿ ಅಥವಾ ಹಿತ್ತಾಳೆ ಆಗಲಿ, ತಾಮ್ರದ್ದಾಗಲಿ, ಈ ತಾಮ್ರದಲ್ಲಿ ಕೆಲವರು ದೀಪ ಹಚ್ಚೋದು ಇದು ಪ್ರಶಸ್ತ ಅಂತ ಹೇಳಿ ಕರೀತಾರೆ ತಾಮ್ರದ. ಯಾಕಂದರೆ ಎಲ್ಲದಕ್ಕೂ ಮೂಲ, ನಿಮಗೆ ಬೆಳ್ಳಿ ಬಂಗಾರಕ್ಕೂ ತಾಮ್ರವೇ ಮೂಲ. ಆದ್ದರಿಂದ ತಾಮ್ರದ್ದು ಹಚ್ಬೋದು ಅಂತ. ಆದರೆ ದೇವರು ಕೊಟ್ಟಾಗ ಆ ಸಂಪತ್ತನ್ನು ಅವನಿಗೆ ಕೊಡಬೇಕು ಅನ್ನೋ ಉದ್ದೇಶ ಇರೋದ್ರಿಂದ ಬೆಳ್ಳಿ ದೀಪ ಹಚ್ಚಿದ್ರು ತಪ್ಪೇನಿಲ್ಲ. ಹಾಗಾಗಿ ಆರತಿ ಮಾಡಬೇಕಾದ್ರೆ ತಾಮ್ರದಲ್ಲಿ ಹಿತ್ತಾಳದಲ್ಲಿ ಮಾಡೋದಿಲ್ಲ, ಬೆಳ್ಳಿ ದೀಪದಲ್ಲೇ ಆರತಿಯನ್ನು ಮಾಡೋದು. ಅದರ ಅರ್ಥ ಏನು, ದೀಪವನ್ನು ಕೂಡ ನೀವು ದೇವರು ಏನು ನಿಮಗೆ ಸಂಪತ್ತನ್ನು ಕೊಟ್ಟಿರ್ತಾನೋ ಆ ರೀತಿಯಾಗಿ ಆ ದೀಪಗಳನ್ನು ಹಚ್ಬೋದು. ಬೆಳ್ಳಿ ಆಗಲಿ, ಬಂಗಾರ ಆಗಲಿ, ಹಿತ್ತಾಳೆ ಆಗಲಿ, ಯಾವುದು ಬೇಕಾದ್ರೂ ಹಚ್ಬೋದು. ಇದಕ್ಕೆ ನಿಯಮ ಇಲ್ಲ. ದೇವರ ಮುಂದೆ ದೀಪ ಹಚ್ಚೋದನ್ನು ತಪ್ಪಿಸಬಾರ್ದು, ಇದು ನಿಯಮ ಅಷ್ಟೆ.